Hi, hello ಎಲ್ಲರಿಗೂ ನನ್ನ Goddess Energy ಚಾನೆಲ್ಗೆ ಸುಸ್ವಾಗತ ಮತ್ತು ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ನಮಸ್ಕಾರ. ಓಕೆ, ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಬಂದುಬಿಟ್ಟು ನಿಮಗೆಲ್ಲ ಒಂದು ಮೋಟಿವೇಶನ್ ಅಂತಾನೋ ಏನೋ ನನಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಮೋಟಿವೇಟ್ ಮಾಡ್ತಿಲ್ಲ ಇಲ್ಲಿ ಕೂತ್ಕೊಂಡು, ಬಟ್ ಇರೋ ಅಂಥ ಫ್ಯಾಕ್ಟ್ ಸಂಗತಿನ ನಾನು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಅದೇನಂತ ಅಂದರೆ, ಮ್ಯಾನಿಫೆಸ್ಟೇಷನಲ್ಲಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊತೀರಾ ನೀವು, ರೈಟ್? ವಿಡಿಯೋಸ್ ನೋಡ್ತೀರಾ, ಈ ವಿಡಿಯೋಸ್ ನೋಡ್ತೀರಾ, ಬುಕ್ ಓದ್ತೀರಾ, ಎಲ್ಲ ಓದ್ತೀರಾ, ಎಲ್ಲ ಇನ್ಫಾರ್ಮೇಷನು ನಿಮ್ಮ ಹತ್ರ ಇದೆ. ಓಕೆ, ರೈಟ್ ನಾವು ಈಗ ನಿಮ್ಮ ಹತ್ರ ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಏನೇನು ಇನ್ಫಾರ್ಮೇಷನ್ ಬೇಕು, ಈ ಥರ ಲೈಕ್ ಈ ಥರ ನೆಗೆಟಿವ್ ಥಾಟ್ಸ್ ಬಂದರೆ ಏನು ಮಾಡಬೇಕು, ಈ ರ ಈ ರೀತಿ ಬಂದರೆ ಏನು ಮಾಡಬೇಕು, ಎಲ್ಲ ನಿಮಗೆ ಗೊತ್ತಿದೆ. Okay, hundred percent okay, law ಬಗ್ಗೆ ನಿಮಗೀಗ ಕಂಪ್ಲೀಟ್ ನಾಲೆಡ್ಜ್ ಇದೆ, ರೈಟ್? ಆದರೆ ಗೊತ್ತಿದ್ದ ತಕ್ಷಣ ನೀವೆಲ್ಲಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಡ್ತೀರಾ? ಇಲ್ಲ ಅಲ್ಲ, ಚೇಂಜಸ್ನ ಮಾಡ್ಕೊಬೇಕಲ್ವಾ, ಬದಲಾವಣೆನ ತಂದ್ಕೊಬೇಕಲ್ವಾ? ಏನು ಬದಲಾವಣೆ ತಂದ್ಕೊಬೇಕು ನಿಮ್ಮಲ್ಲಿ ನೀವು? ಬದಲಾವಣೆ ಆಗಲಿಲ್ಲ ಅಂತ ಅಂದರೆ ನೀವೆಲ್ಲಾನು ಲೈಕ್ ಏನು ಬದಲಾವಣೆ ಮಾಡಬೇಕು? ಒಂದು, ನಿಮ್ಮ ಯೋಚನೆಗಳಲ್ಲಿ ನೀವು ಬದಲಾವಣೆ ತರಬೇಕು, ರೈಟ್? ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ? ಒಂದು ಒಂದು ವಿಷಯ, ಈಗ ಏನೋ ಒಂದು ನಿಮ್ಮ ಕಣ್ಮುಂದೆ ಯಾವುದೋ ಒಂದು ಘಟನೆ ನಡೀತು, ಅದು ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ನೀವು ಅದಕ್ಕೆ ಯಾವ ರೀತಿ ಯೋಚನೆ ನೋಡಿ ರಿಯಾಕ್ಟ್ ಮಾಡೋದು ಹೋಗಲಿ, ಬಟ್ ಯಾವ ರೀತಿ ಯೋಚನೆ ಮಾಡ್ತೀರಾ ಆ ಒಂದು ಘಟನೆ ಆದಮೇಲೆ? ಆ ವಿಷಯನ ತುಂಬ ಹೊತ್ತು ತಲೆಯಲ್ಲಿ ಇಟ್ಕೊತೀರೋ, ತುಂಬ ಹೊತ್ತು ಮನಸ್ಸಲ್ಲಿ ಹಾಗೆ ಇಟ್ಕೊತೀರೋ, ಅಥವಾ ಅದನ್ನು ಸಡನ್ನಾಗಿ ಇಲ್ಲ ಇದು ಏನಲ್ಲ ಅಂತ ಹೇಳ್ಬಿಟ್ಟು ಇಗ್ನೋರ್ ಮಾಡಿ ಅದನ್ನಷ್ಟು ಮನಸ್ಸಿಗೆ ತಗೊಳ್ದೆ ಇರ್ತೀರಾ? ಹಾಗೆ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ರೂಟೀನಲ್ಲಿ ಏನು ಒಂದು ಲಾ ಬಗ್ಗೆ ತಿಳ್ಕೊಂಡ ತಕ್ಷಣ ನೀವು ಮಾಸ್ಟರ್ ಮ್ಯಾನಿಫೆಸ್ಟರ್ ಆಗಿಬಿಡಲ್ಲ, ಮ್ಯಾನಿಫೆಸ್ಟೇಷನ್ ನಿಮಗೆ ಈಸಿ ಆಗಿಬಿಡಲ್ಲ, ಮ್ಯಾನಿಫೆಸ್ಟೇಷನ್ ಅದಾಗೆ ಅದು ಆಗಿಬಿಡಲ್ಲ, ರೈಟ್? ಸೊ ಇದನ್ನು ನೆನ್ಪಿಟ್ಕೊಂಡಿರಿ. ಲಾ ಬಗ್ಗೆ ಗೊತ್ತಿದೆ ಅಂದ ತಕ್ಷಣ ನಂಗೆ ಲಾ ಬಗ್ಗೆ ಗೊತ್ತಿದೆ, ನನಗೆ ಮ್ಯಾನಿಫೆಸ್ಟೇಷನ್ ಗೊತ್ತಿದೆ, ನಾನು ಎಲ್ಲಾನು ಟೀಚ್ ಮಾಡ್ತೀನಿ ಅಂತ ಹೇಳ್ಕೊಂಡ ತಕ್ಷಣ ನಿಮಗೆ ಲಾ ಈಸಿ ಆಗಿಬಿಡಲ್ಲ, ನೀವೆಲ್ಲಾನು ಮ್ಯಾನಿಫೆಸ್ಟ್ ಮಾಡಲ್ಲ. ನೀವೆಲ್ಲಾನು ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ಮೊದಲನೇ ಕೆಲಸ ನೀವು ಮಾಡಬೇಕಾಗಿರೋದು ನಿಮ್ಮ ಬದಲಾವಣೆ ಮೇಲೆ ನೀವು ಫೋಕಸ್ ಮಾಡೋದು. ಯಾವ ರೀತಿ ಬದಲಾವಣೆ ಅಂತ ಅಂದರೆ ನಿಮ್ಮ ದಿನನಿತ್ಯದ ಯೋಚನೆಗಳು ಏನೇನಿರುತ್ತೆ, ಬೆಳಗಿಂದ ರಾತ್ರಿ ತನಕ ಏನೇನೋ ಯೋಚನೆಗಳು ಮಾಡ್ಕೊತಿರ್ತೀರ, ಆ ಯೋಚನೆಗಳಲ್ಲಿ ಬದಲಾವಣೆನ ತಂದಾಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆ ನೋಡೋದು. ಆ ಯೋಚನೆಗಳಲ್ಲೇ ಬದಲಾವಣೆ ಇಲ್ಲ ಅಂತ ಅಂದರೆ ಯಾವ ರೀತಿ ಯೋಚನೆ ಮಾಡ್ತೀರೋ ಅದೇ ರೀತಿ ಯೋಚನೆ ಮಾಡ್ತಾ ಇರ್ತೀನಿ ಬೆಳಗಿಂದ ಸಂಜೆ ತನಕ, ರಾತ್ರಿ ತನಕ ನಾನು ಹೆಂಗೆ ಹಿಂದೆ ಯೋಚನೆ ಮಾಡ್ತಿದ್ನೋ ಅದೇ ರೀತಿ ಇವಾಗಲೂ ಯೋಚನೆ ಮಾಡ್ತೀನಿ, ಮುಂದೂ ಯೋಚನೆ ಮಾಡ್ತೀನಿ ಅಂತ ಅಂದರೆ ನಿಮ್ಮ ಜೀವನದಲ್ಲಿ ನೀವೇನೂ ಬದಲಾಯಿಸೋದಕ್ಕೆ ಆಗೋದಿಲ್ಲ. ಇದನ್ನು ಮಾತ್ರ ನೆನ್ಪಿಟ್ಕೊಂಬಿಡಿ. ನಿಮ್ಮ ಲೈಫ್ ಬದಲಾಗಬೇಕು ಅಂತ ಅಂದರೆ ಬದಲಾಗಬೇಕಾಗಿರೋದು ಮೊದಲು ನಿಮ್ಮ ಯೋಚನೆ. ಎಲ್ಲಿ ತನಕ ನಿಮ್ಮ ಯೋಚನೆಗಳು ಬದಲಾಗಲ್ಲ ಅಲ್ಲೇ ತನಕ ಯಾವ ಥರನೂ ನಿಮ್ಮ ಜಗತ್ತನ್ನ ನೀವು ಬದಲಾಯಿಸ್ಕೊಬೇಕಂತ ಹೋಗಬೇಡಿ. Because ಅದೆಲ್ಲ ಒಂಥರ ವ್ಯರ್ಥನೇ. ನೀವೇನೇ ಮಾಡಿದ್ರೂ ಕೂಡ ವ್ಯರ್ಥ. ಹೇಗೆ ಗೊತ್ತಾ, ಬೇಸಿಕ್ಕೇ ಇದು. ನೀವು ಯಾವುದನ್ನೇ ಮಾಡ್ತೀನಿ ಜಿಗ್ ಜಗತ್ತಲ್ಲಿ ನಾನು ಏನೇ ಮಾಡ್ತೀನಿ ಅಂತ ಅಂದರೂ ಮೊದಲು ಮೊದಲು ನಿಮ್ಮ ಯೋಚನೆಯಿಂದಾನೇ ಅದು ಆರಂಭ ಆಗೋದು. ಅರ್ಥ ಆಯ್ತಾ? ಅಂತ್ಯನೂ ಅಲ್ಲಿಗೆ ಆಗೋದು. ನಿಮ್ಮ ಯೋಚನೆಯಿಂದಾನೇ ಎಲ್ಲಾನು ಪ್ರಾರಂಭ ಆಗೋದು, ನಿಮ್ಮ ಯೋಚನೆಯಿಂದಾನೇ ಎಲ್ಲಾನು ಅಂತ್ಯ ಆಗೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದನ್ನ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಏನಂತ ಅಂದರೆ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತೀರಾ, ಮಾಸ್ಟರ್ ಮ್ಯಾನಿಫೆಸ್ಟರ್ ಆಗಬೇಕು, ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿದ್ದೆಲ್ಲ ನಡಿಬೇಕಂತ ಅಂದರೆ ನೀವು ನಮ್ಮನ್ನು ಅಷ್ಟೇ ಡಿಸಿಪ್ಲಿನ್ ಆಗಿ ಇಟ್ಕೊಂಡಿರಬೇಕು. ಅರ್ಥ ಆಯ್ತಾ? ನೀವು ಡಿಸಿಪ್ಲಿನ್ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ, ಓಕೆ, ನಿಮಗೆ ನೀವು ಈಗ ನಾನು ಒಂದು ಕೆಲಸ ಮಾಡಬೇಕು, ಈಗ ನಾನು ಅಫರ್ಮೇಷನ್ ಹೇಳಬೇಕು, ಈಗ ನಂಗೆ ಟೈಮ್ ಆಗಿದೆ ಅಫರ್ಮೇಷನ್ ಹೇಳೋಕ್ಕೆ, ಈಗ ನಾನು ಅಫರ್ಮೇಷನ್ ಹೇಳಬೇಕು, ಓಕೆ, ಅಥವಾ ಕಾನ್ಷಿಯಸ್ಲಿ ನೀವು ಆ ಥಾಟ್ಸ್ನ ಈಗ ಒಂದು ಮೆಥಡ್ಸ್ ಮಾಡ್ತಿರ್ತೀರ, ಅಥವಾ ಸ್ಕ್ರಿಪ್ಟ್ ಮಾಡಬೇಕು, ಅಥವಾ ನೀನೇನೋ ಟೆಕ್ನಿಕ್ಸ್ ಮಾಡಬೇಕು, ಅಥವಾ ಕುತ್ಕೊಂಡು ಅಟ್ಲೀಸ್ಟ್ ನಿಮಗೆ ನೀವು ಟೈಮ್ ಕೊಟ್ಬಿಟ್ಟು ಅಫರ್ಮೇಷನ್ ಹೇಳೋದಕ್ಕಾಗಲಿಲ್ಲ ಅಂತ ಅಂದ್ರೂ ನಿಮ್ಮ ಜೀವನದ ಬಗ್ಗೆ ಒಂದಿಷ್ಟು ಪಾಸಿಟಿವ್ ಆಗಿ, ಅಂದರೆ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಅರ್ಥ ಆಯ್ತಾ? ಯೋಚನೆ ಮಾಡೋದು ನಿಮ್ಮ ಕೆಲಸ ಆಗಿರುತ್ತೆ. ಸಪೋಸ್ ಇಲ್ಲ ನಾನು ಮಾಡಲ್ಲ, ನಂಗೆ ಇವತ್ತು ಮೂಡಿಲ್ಲ, ನಾನು ಮಾಡಲ್ಲ, ನನಗೆ ಇವತ್ತು ಯಾಕೋ ಇಷ್ಟ ಅನಿಸ್ತಿಲ್ಲ, ಅದಕ್ಕೆ ನಾನು ಮಾಡಲ್ಲ. ನೋಡಿ, ಮುಖ್ಯ ಏನಂತ ಅಂದರೆ ಡಿಸಿಪ್ಲಿನ್. ನಿಮ್ಮನ್ನು ನೀವು ಡಿಸಿಪ್ಲಿನ್ಡ್ ಆಗಿರೋದು ತುಂಬ ಮುಖ್ಯ. ಅರ್ಥ ಆಯ್ತಾ? ಸೊ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅಂತ ಅಂದರೆ ಡಿಸಿಪ್ಲಿನ್ಡ್ ಇರಬೇಕು. ನಾನು ಇವತ್ತು ಏನೋ ಒಂದು ಅಫರ್ಮ್ ಮಾಡ್ತೀನಿ, ಮಾಡಿ ಮುಗಿಸಿ. ಇವತ್ತು ನಾನು ಏನೋ ಒಂದು ಕೆಲಸ ಮಾಡಬೇಕು, ಮಾಡಿ ಮುಗಿಸಿ. ನೋಡಿ, ಲೈಕ್ ಲೈಫಲ್ಲಿ ಎಲ್ಲದಕ್ಕೂ ಡಿಸಿಪ್ಲಿನ್ ಬೇಕು. ಅದನ್ನು ತಾನೇ ಎಲ್ಲ ಹೇಳ್ಕೊಂಬಂದಿರೋದು. ನಾವು ಓದೋದಕ್ಕೂ ಡಿಸಿಪ್ಲಿನ್ ಬೇಕು, ನಾವೇನೋ ಒಂದು ಕೆಲಸ ಮಾಡ್ತೀವಿ ಅಂದರೂ ಅದರಲ್ಲೂ ಡಿಸಿಪ್ಲಿನ್ ಇರಬೇಕು. ಸೆಲ್ಫ್ ಡಿಸಿಪ್ಲಿನ್ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಸೇಮ್ ಮ್ಯಾನಿಫೆಸ್ಟೇಷನಲ್ಲೂ ಕೂಡ ಡಿಸಿಪ್ಲಿನ್ ಅನ್ನೋದಿರಬೇಕು. ಏನಂತಂದರೆ ನಾನು ಇವತ್ತೇನೋ ಒಂದು ಅಫರ್ಮ್ ಮಾಡ್ತೀನಿ ಅಂತಂದರೆ ನಾಳೆನೂ ಕೂಡ ಅಫರ್ಮೇಷನ್ಸ್ನ ಹೇಳಬೇಕು, ಡೈಲಿ ಕೂಡ ನಾನು ನನಗೆ ರಿಮೈಂಡ್ ಮಾಡ್ತಾ ಹೋಗಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಬೇಕು. ಸೊ ಆಗ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಸೆಲ್ಫ್ ಡಿಸಿಪ್ಲಿನ್ ಇಲ್ಲ ಅಂತ ಅಂದರೆ ಹೇಗೆ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಸಾಧ್ಯ? ಓಕೆನಾ? ಸೊ ಇದು ಸೆಕೆಂಡ್ ಸೆಕೆಂಡ್ ಪಾಯಿಂಟ್. ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟ್ ಮ್ಯಾನಿಫೆಸ್ಟೇಷನ್ ಮಾಡ್ತಿರ್ಬೇಕಾದ್ರೆ. ಹಾಗೆ ಮೂರನೇದು ನೋಡಿ, ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳಿದ್ದೀನಿ, ನಿಮ್ಮ ಹಳೆ ಥಾಟ್ಸ್ ಹೋದರೆ ಮಾತ್ರ ಆ ಪ್ಲೇಸಲ್ಲಿ ನೀವು ಹೊಸ ಥಾಟ್ಸ್ನ ತಂದು ಇಡೋದಕ್ಕಾಗೋದು ಮತ್ತು ಬದಲಾವಣೆ ಮಾಡ್ಕೊಳಕ್ಕಾಗೋದು. ನಿಮ್ಮ ಹಳೆ ಥಾಟ್ಸ್ನ ನಾನು ಬಿಡ ನನ್ನ ಹಳೆ ಥಾಟ್ಸ್ನ ನಾನು ಬಿಡೋಕೆ ರೆಡಿ ಇಲ್ಲ. ಬಟ್ ನನಗೆ ನನ್ನ ಲೈಫಲ್ಲಿ ಮಿರಾಕಲ್ಸ್ ಆಗಬೇಕಂತ ಅಂದರೆ it's impossible. ಅರ್ಥ ಆಯ್ತಾ? ನನ್ನ ಹಳೆ ಥಾಟ್ಸ್ ಏನಿದೆ ಅದನ್ನು ನಾನು ಇಟ್ಕೊಂಡೇ ಇರ್ತೀನಿ. ನಾನು ನೋಡಿ, ಲೈಫಲ್ಲಿ ಏನೋ ಒಂದು ಬ್ಯಾಡ್ ಸಿಚುವೇಶನ್ ಆಗಿತ್ತು ಹಿಂದೆ, ಏನೋ ಯಾರೋ ಏನೋ ಮಾಡಿದ್ರು ನಿಮಗೆ, ಓಕೆ, ಸೊ ಇಲ್ಲ ನಾನು ಅದನ್ನು ಥಾಟ್ಸ್ನ ಇಟ್ಕೊಂಡಿರ್ತೀನಿ.
ನಾನು ಮುಂದಕ್ಕೆ ಹೋಗಲ್ಲ ಅಂತಂದರೆ ನೀವು ಅಲ್ಲೇ ಸ್ಟಕ್ ಆನ್ ಆಗಿರ್ತೀರ. ಓಕೆ, ಬದಲಾವಣೆ ತುಂಬ ಮುಖ್ಯ. ಚೇಂಜ್, ಟ್ರಾನ್ಸ್ಫಾರ್ಮೇಷನ್ ಲೈಫಲ್ಲಿ ನೆಸೆಸರಿ. ಯಾವ ಥರ ಟ್ರಾನ್ಸ್ಫಾರ್ಮೇಷನ್, ನಾನು ಯಾವ ಟ್ರಾನ್ಸ್ಫಾರ್ಮೇಷನು ಹೇಳ್ತಿಲ್ಲ ಇಲ್ಲಿ. ನಿಮ್ಮ ಯೋಚನೆ ಬಗ್ಗೆ ನೀವು ಬದಲಾವಣೆ ಮಾಡ್ಕೊಳೋದು ತುಂಬ ತುಂಬ ಇಂಪಾರ್ಟೆಂಟ್. ಅದನ್ನು ನಾನು ನಿಮಗೆ ರಿಮೈಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಬದಲಾ ಚೇಂಜಸ್, ಥಾಟ್ಸಲ್ಲಿ ಚೇಂಜಸ್, ಡಿಸಿಪ್ಲಿನ್ ಆಗಿರಬೇಕು. ಹಾಗೆ ನಿಮ್ಮ ಲೈಫ್ ನೀವು ಅಂದ್ಕೊಂಡಂಗೆ ಆಗಬೇಕಂದ್ರೆ ನೀವು ಒಂದು ಹೊಸ ವ್ಯಕ್ತಿ ಆಗಬೇಕು. ಅರ್ಥ ಆಯ್ತಾ? ನೋಡಿ, ನೀವು ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ದಿನಾನು, ಪ್ರತಿ ಮೂಮೆಂಟ್ ಕೂಡ ಬದಲಾಗ್ತಾ ಇರ್ತೀರ. ನಿಮ್ಮಲ್ಲೂ ನಿಮ್ಮ ಒಳಗಡೆನೂ ಚೇಂಜಸ್ ಆಗ್ತಿರುತ್ತೆ, ನಿಮ್ಮ ಹೊರಗಡೆನೂ ಚೇಂಜಸ್ ಆಗಿರುತ್ತೆ, ಓಕೆನಾ? ಚೇಂಜಸ್ ಆಗ್ತಾ ಇರುತ್ತೆ. ಆ್ಯಸ್ ಎ ಪರ್ಸನ್ ಆಗಿ ನೀವು ಕೂಡ ಬದಲಾಗ್ತಾ ಇರ್ತೀರ. ನೋಡಿ, ಈಗ ಒಂದು ನಿಮಿಷದ ಹಿಂದೆ ಇರೋ ವ್ಯಕ್ತಿ ನೀವಲ್ಲ, ಅರ್ಥ ಆಯ್ತಾ? ಈಗ ಒಂದು ನಿಮಿಷ ಹಿಂದೆ ನೀವೇನಿದ್ರಿ ಅದು ನೀವಾಗಿರಲ್ಲ. ಮೀನ್ಸ್ ಪ್ರತಿ ಮೂಮೆಂಟ್, ಪ್ರತಿ ದಿನ, ಈಗ ಇವತ್ತು ನಿನ್ನೆ ಹೇಗೋ ಇದ್ರಿ, ಆ ವ್ಯಕ್ತಿ ನೀವು ಇವತ್ತಾಗಿರಲ್ಲ. ನಿನ್ನೆ ನಿಮ್ಗೊಂದು ಮೈಂಡ್ಸೆಟ್ ಇರುತ್ತೆ, ಅದೇ ಮೈಂಡ್ಸೆಟ್ ಇವತ್ತು ಕೂಡ ನಿಮಗೆ ಇರೋದಿಲ್ಲ. ಅರ್ಥ ಆಯ್ತಾ? ಪ್ರತಿದಿನ, ಪ್ರತಿ ಕ್ಷಣನೂ ನೀವು ಬದಲಾಗ್ತಾ ಇರ್ತೀರಾ ಆ್ಯಂಡ್ ಪ್ರತಿ ದಿನಾನೂ ಕೂಡ ಹೊಸಬ್ರಾಗ್ತಿರ್ತೀರಾ. ನೋಡಿ, ಲೈಕ್ ಬೆಸ್ಟ್ ವರ್ಷನ್ ನಾವು ಲೈಫಲ್ಲಿ ನಮ್ಮ ಫೋಕಸ್ ನಮ್ಮನ್ನು ನಾವು ಬೆಸ್ಟ್ ಆಗೋದಲ್ವಾ? ಲೈಕ್ ನಿನ್ನೆ ಇದ್ದಂಗೆ ಇವತ್ತು ನಾವಿರಲ್ಲ, ನಿನ್ನೆ ಇರೋ ಪರ್ಸನ್ ಇವತ್ತು ನಾನು ಅಂದರೆ ಅದಲ್ಲ. Because ನೀವು ಪ್ರತಿ ಮೂಮೆಂಟ್, ಪ್ರತಿ ಕ್ಷಣ ನಿಮ್ಮ ಥಿಂಕಿಂಗ್ ಚೇಂಜ್ ಆಗ್ತಿರುತ್ತೆ, ನಿಮ್ಮ ಲೈಕ್ ನಿಮ್ಮ ಒಳಗಡೆ ನಡೀತಿರೋಂಥ ಫಂಕ್ಷನ್ಸ್ಗಳು ಚೇಂಜ್ ಆಗುತ್ತೆ, ನಿಮ್ಮ ಏಜ್ ಜಾಸ್ತಿ ಆಗುತ್ತೆ, ಓಕೆ, ಏಜ್ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಪ್ರತಿ ಸತಿನೂ ನೀವು ಬದಲಾಗ್ತಾ ಹೋಗ್ತಿರ್ತೀರ, ರೈಟ್? ನೀವು ಇದ್ದಂಗೆ ಅಂತೂ ಇರೋದಿಲ್ಲ, ರೈಟ್? ಪ್ರತಿ ಸತಿನೂ ಬದಲಾಗ್ತಾ ಇರ್ತೀರ. ನೋಡಿ, ನಿಮ್ಮ ಲೈಫಲ್ಲಿ ಬ ಚೇಂಜಸ್ ಆಗಬೇಕಂತ ಅಂದರೆ ಈಗ ನಿಮಗೇನೋ ಒಂದು ಬೇಕು, ಓಕೆ? ಆ ವರ್ಷನ್, ಆ ಪರ್ಸನ್ ಹೇಗಿರ್ತಾರೆ? ಈಗ ನನ್ನ ಹತ್ರ ನಾನು ತುಂಬ ರಿಚ್, ನಾನು ತುಂಬ ರಿಚ್ ಇದ್ದಾಗ ನಾನು ಹೇಗಿರ್ತೀನಿ ಹೇಗಿರ್ತೀನಿ ನಾನು ತುಂಬ ರಿಚ್ ಇದ್ದೀನಿ ಅಂತಂದರೆ ನನ್ನ ಮೈಂಡಲ್ಲಿ ನಾನು ರಿಚ್, ನನ್ನ ನಾನು ರಿಚ್ ಅಂತ ಐಡೆಂಟಿಫೈ ಮಾಡ್ಕೊತೀನಿ. ನನಗೆ ಲೈಕ್ ನಾನು ಪೂರ್ ಅನ್ನೋದಕ್ಕೆ ಯಾವ ಥಾಟ್ಸ್ ಇರುತ್ತೆ ಅದನ್ನು ನಾನು ಅವತ್ತು ನನ್ನ ಜೊತೆ ನಾನು ಕಂಪೇರ್ ಮಾಡ್ಕೊಂಡು ಐಡೆಂಟಿಫೈ ಮಾಡ್ಕೊಳಲ್ಲ. ಸೊ ಆ ಒಂದು ವ್ಯಕ್ತಿ ನೀವು ಆಗಬೇಕು. ಸೊ ಆ ಮೈಂಡ್ಸೆಟ್ಟಿಗೆ ನೀವು ಬರಬೇಕು. ಅಂದರೆ ಕಂಪ್ಲೀಟಾಗಿ ನಿಮ್ಮ ಲೈಫಲ್ಲಿ ನೀವು ಚೇಂಜ್ ಆಗಬೇಕಂತ ಅಂದರೆ ನಿಮ್ಮ ಓಲ್ಡ್ ವರ್ಷನ ನೀವು ಬಿಡಬೇಕು, ಹೊಸ ವರ್ಷನಿಗೆ ನೀವು ಎಂಟ್ರಿ ಆಗಬೇಕು. ನಿಮ್ಮ ಓಲ್ಡ್ ಸೆಲ್ಫ್ ಡೈ ಆಗಬೇಕು. ಡೈ ಇನ್ the sense ನಿಮ್ಮ ಹಳೆ ಯೋಚನೆಗಳು ಸತ್ತು ಹೋಗಬೇಕು, ಹೊಸ ಯೋಚನೆಗಳಿಗೆ ಅಲ್ಲಿ ಆರಂಭ ಸಿಗಬೇಕು. ಅರ್ಥ ಆಯ್ತಾ? ಸೊ ಆಗ ಮಾತ್ರ ನಿಮ್ಮ ಲೈಫ್ ಬದಲಾಗೋದು. ನೋಡಿ, ಎರಡೇ ಇರೋದು, ಒಂದು ಥಾಟ್ಸ್, ಒಂದು mindset, like self discipline, and third one ಅದೇ ಹೇಳಿದಲ್ಲ, ನಿಮ್ಮ ಓಲ್ಡ್ ವರ್ಷನ್ ಬಿಟ್ಟು ನೀವು ಹೊಸ ವರ್ಷನ್ಗೆ ಬರಬೇಕು. ಆ್ಯಂಡ್ ಫೋರ್ತ್ ಬಂದುಬಿಟ್ಟು mindset is very very important. ಈಗ ನಾನು ಕುತ್ಕೊಂಡು ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ, ಮತ್ತು ನೀನೊಂದು ಸ್ವಲ್ಪ ದಿನ ಬಿಟ್ಬಿಟ್ಟು, ನೀನೊಂದು ಸ್ವಲ್ಪ ಕ್ಷಣ ಲೈಕ್ ನೀನೊಂದು ಸ್ವಲ್ಪ ಮಿನಿಟ್ ಬಿಟ್ಬಿಟ್ಟು ಅಥವಾ ಸ್ವಲ್ಪ ದಿನ ಬಿಟ್ಬಿಟ್ಟು ಮತ್ತೆ ನಾನು ಹಳೆ ಥಿಂಕಿಂಗಿಗೆ ನಾನು ಹೋಗ್ತೀನಿ ಅಂತ ಅಂದರೆ ಅಲ್ಲಿ ನೀವು ಬದಲಾವಣೆನ ನೋಡಲ್ಲ. ಅರ್ಥ ಆಯ್ತಾ? ಸೊ ನಿಮ್ಮ ಲೈಫಲ್ಲಿ ನೀವು ಚೇಂಜಸ್ ನೋಡಬೇಕಂತ ಅಂದರೆ ಡಿಸಿಪ್ಲಿನ್ ಜೊತೆ ಮೈಂಡ್ಸೆಟ್ ಮೇಂಟೆನ್ಸ್ ಕೂಡ ತುಂಬ ಇಂಪಾರ್ಟೆಂಟ್. ನಿಮ್ಮ ಲೈಕ್ ನಿಮ್ಮ ಮನ್ಸು ಏನೇ ಅಪೋಸಿಟ್ ಹೇಳಲಿ, ಆ ಮನಸ್ಸಿಗೆ ಇಲ್ಲ ನನ್ನ ಲೈಫಲ್ಲಿ ಇದಾಗ್ತಿದೆ, ಈಗ ಸಪೋಸ್ ನಾನು ರಿಚ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ ಅಂತ ಅಂದರೆ ಬೇಡ, I am healthy ಅಂತ ಕನ್ಸಿಡರ್ ಮಾಡ್ತೀನಿ ನಾನು ಅಂತ ಅಂದರೆ ನನಗೆ ನಾನು ಸಿಕ್ ಅನ್ನೋದಕ್ಕೆ ಏನೇ ಐಡೆಂಟಿಫೈ ನನ್ನ ಕಣ್ಮುಂದೆ ಕಾಣಿಸಿದ್ರು ಕೂಡ ಜಸ್ಟ್ ಕಣ್ಮುಂದೆ ಕಾಣೋದನ್ನ ಇಗ್ನೋರ್ ಮಾಡಬೇಕು, ಕೇಳಿಸ್ಕೊಳೋದನ್ನ ಇಗ್ನೋರ್ ಮಾಡಬೇಕು, ಆ ಬಗ್ಗೆ ಮಾತಾಡೋದನ್ನ ಇಗ್ನೋರ್ ಮಾಡಬೇಕು. ಜಸ್ಟ್ ನಾನು ಹೆಲ್ತಿ ಅನ್ನೋದನ್ನ ಮಾತ್ರ ನನ್ನ ಮೈಂಡಲ್ಲಿ ಓಡ್ತಿರಬೇಕು. ಇವೊಂದು ನನಗೆ ಥಾಟ್ ಬಂತಂದರೂ ಆ ಥಾಟ್ನ ನೆಗ್ಲೆಕ್ಟ್ ಮಾಡಿ ನಾನು ಕಂಪ್ಲೀಟ್ಲಿ ಹೆಲ್ತಿ ಅನ್ನೋದನ್ನ ಮಾತ್ರ ನನಗೆ ನಾನು ಹೇಳ್ಕೊಬೇಕು. ಆಗ ಮಾತ್ರ ನನ್ನ ಲೈಫಲ್ಲಿ ನಾನು ಚೇಂಜಸ್ನ ನೋಡೋದು. ಅರ್ಥ ಆಯಿತಾ? I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ. ಆಗಿದ್ದರೆ ಲೈಕ್ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. Love you all, take care, bye. ಹಾಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಂದು ಸಬ್ಲಿಮಿನಲ್ ಚಾನಲ್ ಇದೆ, ಅನ್ಸೀನ್ ವಾಯ್ಸಸ್ ಅಂತ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ವಾಟ್ಸಪ್ ಗ್ರೂಪ್ ಇದೆ, ಜಾಯ್ನ್ ಆಗಿ. ಆ್ಯಂಡ್ ಬೇರೆ ಎಲ್ಲ ಲಿಂಕ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಇಷ್ಟ ಆದರೆ ಜಾಯ್ನ್ ಆಗಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. Like love you all, take care, bye.